Hi, hello, good morning, welcome back to my channel. So ಎಲ್ಲರೂ ಕೇಳ್ತಿದ್ರಿ ಯಾಕೆ ಇಷ್ಟು ದಿನ ವೀಡಿಯೋಸ್ ಹಾಕಿರಲಿಲ್ಲ ಅಂತ. ಸೊ ಏನಂದರೆ ಸ್ವಲ್ಪ ಪರ್ಸ್ನಲ್ ಕೆಲಸಗಳಿತ್ತು ಆ್ಯಂಡ್ ಮನೆ ಚೇಂಜ್ ಮಾಡಬೇಕಿತ್ತು ಆ್ಯಂಡ್ ಇಷ್ಟು ಟೈಮ್ ಅಂತ ಇರುತ್ತೆ, ಆ ಟೈಮ್ ಒಳಗಡೆ ಖಾಲಿ ಮಾಡಬೇಕಾಗಿರುತ್ತೆ. ಸೊ ಆ ಒಂದು ಟೆನ್ಷನಲ್ಲಿ ನಾನು ಯಾವುದೇ ಥರ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಯಾಕೆಂದರೆ ಆ ಟೈಮಲ್ಲಿ ನಾವು ಅಷ್ಟು ಟೈಮಲ್ಲಿ ಅವ್ರು ಏನು ಟೈಮ್ ಕೊಟ್ಟಿರ್ತಾರೆ ಆ ಟೈಮಲ್ಲಿ ಮನೆ ಖಾಲಿ ಮಾಡಬೇಕಿತ್ತು. ಇವಾಗ ಬಂದು ನಾನು ಸೀಮೆ ಬದನೆಕಾಯಿ ಬಜ್ಜಿ ಮಾಡ್ತಾಯಿದ್ದೀನಿ. ಸೊ ನೋಡಿ, ಈ ಥರ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈ ಸೀಮೆ ಬದನೆಕಾಯಿ ಬಜ್ಜಿ ಅಂತೂ ತುಂಬ ಚೆನ್ನಾಗಿರುತ್ತೆ, ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ ಆ್ಯಂಡ್ ಎಸ್ಪೆಷಲಿ ನನ್ನ ಮಗನಿಗಂತೂ ತುಂಬ ಇಷ್ಟ. ಆ್ಯಂಡ್ ಇದು ಮಧ್ಯಾಹ್ನ ಊಟಕ್ಕೆ ಅಂತ ಹೇಳಿ ಮಾಡ್ತಾಯಿದ್ವಿ. ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗ್ಸ್ ಎಲ್ಲ ನಂದು ಮನೆ ಶಿಫ್ಟಿಂಗ್ ಈ ಥರ ಇರುತ್ತೆ ಆ್ಯಂಡ್ ವ್ಲಾಗ್ಸ್ ಎಲ್ಲ ತುಂಬ ಇಂಟ್ರೆಸ್ಟಿಂಗ್ ಆಗಿ ಕೂಡ ಇರುತ್ತೆ ಆ್ಯಂಡ್ ಒಳ್ಳೊಳ್ಳೆ ವೀಡಿಯೋಸ್ ಕಂಟೆಂಟ್ ಕೊಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಸೊ ಎಲ್ಲರೂ ಸಪೋರ್ಟ್ ಮಾಡಿ ಆ್ಯಂಡ್ ನನಗೂ ವ್ಯೂಸ್ ಬಂದಾಗ ಇಲ್ಲ ಲೈಕ್ಸ್ ಬಂದಾಗ ನನಗೂ ಒಂದು ಮೋಟಿವೇಶನ್ ಸಿಗುತ್ತೆ. ಸೊ ಹಾಗಾಗಿ ಪ್ಲೀಸ್ ಎಲ್ಲ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಯಾರೆಲ್ಲ ಇನ್ನೂ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, so please do subscribe. And bajji ಅಂತೂ ತುಂಬ ಯಮ್ಮಿಯಾಗಿತ್ತು ಆ್ಯಂಡ್ ಮೆಣ್ಸಿಕಾಯಿ ಬಜ್ಜಿ ಕೂಡ ಮಾಡಿದ್ವಿ, ಅದು ಕೂಡ ತುಂಬ ಚೆನ್ನಾಗಿತ್ತು. ಇದಂತೂ ತುಂಬ ಸಖತ್ತಾಗಿತ್ತು, ನನಗಂತೂ ತುಂಬ ಫೇವ್ರೆಟ್, ಖಾರ ಖಾರವಾಗಿ ಸಖತ್ತಾಗಿತ್ತು. ಆ್ಯಂಡ್ ನಾವು ಇದನ್ನೆಲ್ಲ ತಿಂದು ಊಟ ಕೂಡ ಮುಗಿಸ್ಕೊಂಡ್ವಿ. ಯಾಕೆಂದರೆ ನಾನು ಸ್ವಲ್ಪ ಬಟ್ಟೆ ಎಕ್ಸ್ಚೇಂಜ್ ಮಾಡೋದಿತ್ತು ಯುವರಾಜ್ ಸಿಲ್ಕಲ್ಲಿ, ಹಾಗಾಗಿ ನಾವು ಕೂಡ ಹೊರಟ್ವಿ ಯುವರಾಜ್ ಸಿಲ್ಕ್ ಕಡೆಗೆ. ಆ್ಯಂಡ್ ಯುವರಾಜ್ ಸಿಲ್ಕ್ನ ನಾನು ಟಿಕ್ಟಾಕ್ ಇಂದನೂ ಫಾಲೋ ಮಾಡ್ತಾಯಿದ್ದೀನಿ. ನಾನಾಗ ಯಾವುದೇ ಥರ ಶಾಪ್ ಮಾಡ್ತಿರಲಿಲ್ಲ, ಬಟ್ ಈಗ ಜಾಸ್ತಿ ಯುವರಾಜ್ ಸಿಲ್ಕಲ್ಲೇ ಶಾಪ್ ಮಾಡ್ತೀನಿ. ಯಾಕೆಂದರೆ ತುಂಬ ಚೆನ್ನಾಗಿ ಕ್ವಾಲಿಟಿ ಕೂಡ ಇರುತ್ತೆ ಆ್ಯಂಡ್ ಸೆಲೆಕ್ಷನ್ ಕೂಡ ಚೆನ್ನಾಗಿರುತ್ತೆ, ಆಪ್ಷನ್ಸ್ ಜಾಸ್ತಿ ಇರುತ್ತೆ. ಬಟ್ ನಂಗೆ ಸೈಜ್ ಸ್ವಲ್ಪ ಅನ್ಫಿಟ್ ಇತ್ತು, ಹಾಗಾಗಿ ನಾನು ಅದನ್ನು ಎಕ್ಸ್ಚೇಂಜ್ ಮಾಡಲಿಕ್ಕೆ ಅಂತ ಹೋಗಿದ್ದೆ. ನೋಡಿ, ಯಾವಾಗ ಹೋದರೂ ಆಲ್ಮೋಸ್ಟ್ ರಶ್ ಇದ್ದೇ ಇರುತ್ತೆ. ಸೊ ಯಾರೆಲ್ಲ ಯುವರಾಜ್ ಸಿಲ್ಕಿಗೆ ವಿಸಿಟ್ ಮಾಡಿದ್ದೀರಾ ಅವರೆಲ್ಲ ಕಮೆಂಟ್ ಮಾಡಿ ಆ್ಯಂಡ್ ಲೈಕ್ ಕೂಡ ಮಾಡಿ. ಆ್ಯಂಡ್ ಇದೇನು ಒಂದು ಕಷ್ಟ ಅಂದರೆ ಈ ಬಿಲ್ಲಿಂಗ್ ಸೆಕ್ಷನಲ್ಲಿ ವೆಯ್ಟ್ ಮಾಡಬೇಕು, ನಿಂತ್ಕೋಬೇಕು, ಇದೊಂದು ಮಾತ್ರ ತುಂಬ ಕಷ್ಟ ನನಗೆ. ಆ್ಯಂಡ್ ಎಲ್ಲ ಎಕ್ಸ್ಚೇಂಜ್ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ಮನೆ ಕಡೆ ಹೊರಟ್ವಿ. ಆಲ್ಮೋಸ್ಟ್ ನಿಯರೆಸ್ಟ್ ಮನೆ ಬಂದಿದ್ವಿ. ಇನ್ನೇನು ಬೇಗ ಮನೆಗೆ ಹೋಗಬೇಕಿತ್ತು, ಯಾಕೆಂದರೆ ಸಂಜೆ ಚಿಂಟುಗೆ ಫ್ಯಾನ್ಸಿ ಡ್ರೆಸ್ ಇತ್ತು. ಅಷ್ಟರಲ್ಲಿ ಮನೆಗೆ ಹೋಗಿ ನೋಡಿದ್ರೆ ಎರಡು ಪಾರ್ಸಲ್ಸ್ ಕೂಡ ಬಂದಿತ್ತು. ಆ ಪಾರ್ಸಲ್ಸ್ ಏನಂದರೆ ಒಂದು ಆಯಿಲ್ ಕಂಟೈನರ್ ಬುಕ್ ಮಾಡಿದ್ದೆ ಎರಡು. ಸೊ ಹಾಗಾಗಿ ಇದು ಆಲ್ಮೋಸ್ಟ್ ನಂಗೆ ಒಂದು 110ಗೆ ಸಿಕ್ಕಿತ್ತು, ತುಂಬ ಕಡಿಮೆ ಕೂಡ ಇತ್ತು. ಹಾಗಾಗಿ ಸಿಕ್ತಲ್ಲ ಅಂತ ಹೇಳಿ ಬುಕ್ ಮಾಡಿದ್ದೆ ನಾನು. ನೋಡಿ, ಈ ಥರ ಇದೆ, ತುಂಬ ಚೆನ್ನಾಗಿತ್ತು. ಕ್ವಾಲಿಟಿ ಅಂತೂ ನೋ ಕಾಂಪ್ರಮೈಸ್, ಪರ್ಫೆಕ್ಟಾಗಿತ್ತು. ಸೊ ಈಗ ನೆಕ್ಸ್ಟ್ ಇನ್ನೊಂದು ಪ್ಯಾಕೇಜ್ ಇತ್ತು, ಸೊ ಅದನ್ನು ಕೂಡ ಓಪನ್ ಮಾಡೋಣ ಅಂತ ಹೇಳಿ ಓಪನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಇದು ನನ್ನ ಮಗನ ತುಂಬ ಫೇವ್ರೇಟ್, ಅವ್ನ ಬ್ಯಾಗ್ ಇತ್ತು, lunch bag and school bag. So ಅವ್ನು ಇದೇ ಬೇಕು ಅಂತ ಕೇಳಿ ನನ್ನ ಹತ್ರ ಬುಕ್ ಮಾಡಿಸ್ಕೊಂಡಿದ್ದ.
ಆ್ಯಂಡ್ ನಾನೇ ಓಪನ್ ಮಾಡ್ತೀನಿ, ಕೊಡಿ ಕೊಡಿ ಅಂತ ಹಿಂಸೆ ಕೊಡ್ತಿದ್ದ. ಅಟ್ಲೀಸ್ಟ್ ವೀಡಿಯೋ ಮಾಡ್ತೀನಿ ಮಮ್ಮ ಅಂತ ಹೇಳಿ ವೀಡಿಯೋ ಮಾಡ್ತಿದ್ದ. ಅವ್ನು ಪ್ರಾಪರಾಗಿ ವೀಡಿಯೋ ಮಾಡಿಲ್ಲ, ಬಟ್ it's okay. ಅವ್ನು ಹೇಳಿರೋದನ್ನೇ ನಾನು ಅಪ್ಲೋಡ್ ಮಾಡಲೇಬೇಕು, ಇಲ್ಲಾಂದರೆ ವೀಡಿಯೋ ನೋಡಿ ಮತ್ತೆ ಅದಕ್ಕೂ ನನಗೆ ಬೈತಾನೆ. ಈಗಿನ ಮಕ್ಳು ಹೆಂಗೆ ಅಂದರೆ ತುಂಬ ಫಾಸ್ಟ್ ಇದ್ದಾರೆ. ಸೊ ಅವ್ರಿಗೆ ಹೆಂಗೆ ಬೇಕು ಹಾಗೇನೇ ಮಾಡಬೇಕು ನಾವು. ಅವ್ರ ಮಾತನ್ನೇ ನಾವು ಕೇಳೋ ಥರ ಆಗಿಬಿಟ್ಟಿದೆ. ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿತ್ತು. ಸೊ ಇದೇ ಬೇಕು ಅಂತ ಹೇಳಿ ಅವನು ಬುಕ್ ಮಾಡ್ಕೊಂಡಿದ್ದ. ತೆಗಿತಾ ಇದ್ದರೆ ಅವನಿಗೆ ಫುಲ್ ಖುಷಿ ಆಗ್ತಾಯಿತ್ತು. ಸೊ ವಾವ್ ವಾವ್ ಮಮ್ಮ, ಇದೇ ಇದೆ ಅಂತ ಹೇಳಿ ತುಂಬ ಖುಷಿ ಪಟ್ಟ. ಆ್ಯಂಡ್ ನಮಗೂ ಅಷ್ಟೇ ಖುಷಿ ಆಯಿತು. ಇದು ಬಂದು ಜಸ್ಟ್ ಅಟ್ 254 ರುಪೀಸ್ ನನಗೆ ಸಿಕ್ಕಿರೋ ಅಂಥದ್ದು. ಸೊ ಇದ್ರದ್ದು ಲಿಂಕ್ ಏನಾದರೂ ಬೇಕಂದರೆ ನನ್ನ ಇನ್ಸ್ಟಾಗ್ರಾಮಲ್ಲಿ ಚೆಕ್ ಮಾಡಿ, ವಿಡಿಯೋ ಮಾಡಿದ್ದೀನಿ.
ಏನ?
Thank you mamma.
ಇನ್ನೊಂದ್ಸಲ ಹೇಳು.
Thank you mamma.
Thank you.
Welcome. ನಾನು thank you ಹೇಳಿದಾಗ ಇನ್ನು welcome ಅಂದೆ.
ಹೌದಾ? ಸರಿ ಕಣಪ್ಪ.
ನೋಡಿ, ನಾವು ಒಂಚೂರು ತಪ್ಪು ಹೇಳ್ಬಿಟ್ರೆ ಈಗಿನ ಮಕ್ಳು ಹೆಂಗೆ ಅಂದರೆ ಅವರೇ ನಮ್ಮನ್ನ ಕರೆಕ್ಟ್ ಮಾಡ್ತಾರೆ, ನಾವು ಅವ್ರನ್ನ ಕರೆಕ್ಟ್ ಮಾಡೋದಕ್ಕಿಂತ. ಸೊ ನನಗೂ ತುಂಬ ಖುಷಿ ಆಯಿತು ಅವ್ನ ಮಾತೆಲ್ಲ ಕೇಳಿ. ಆ್ಯಂಡ್ ರೆಡಿ ಆಗೋಣ ಅಂತ ಹೇಳಿ ನಾನು ಕೂಡ ರೆಡಿಯಾಗಿ ಇವನಿಗೂ ರೆಡಿ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಮಾಡಿಸ್ಕೊಳ್ಳೋಕ್ಕೆ ತುಂಬ ಇಷ್ಟ ಅವನಿಗೆ, ಬಟ್ ಏನಂತಂದರೆ ತೀಟೆ ಸ್ವಲ್ಪ ಜಾಸ್ತಿ, ಚೇಷ್ಟೆ ಚೇಷ್ಟೆ ಬುದ್ಧಿ. ಹಾಗಾಗಿ ಸ್ವಲ್ಪ ಟೈಮ್ ಅವ್ನಿಗೆ ಜಾಸ್ತಿನೇ ಬೇಕು. ಹಾಗಾಗಿ ನಾನು ಕೂಡ ಬೇಗ ಮುಗಿಸೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿಕೊಂಡೆ. ಅವನ ಕೈಲೂ ದೇವ್ರಿಗೆ ಕೈ ಮುಗಿಸಿ ಎಲ್ಲ ಕ್ಲೀನಾಗಿ ಆಗಲಿ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ವಿ. ಪಂಚೆ ಮತ್ತು ಶಲ್ಯ ಎಲ್ಲ ಹೊಸದೇ ತೊಗೊಂಡು ಬಂದಿದ್ದೆ ಅವನಿಗೆ ಅಂತ ಹೇಳಿ. ಯಾಕೆಂದರೆ ಕ್ಲೀನಾಗಿರಲಿ, ಕ್ಲೀನಾಗಿ ಆಗಲಿ, ಯಾಕೆಂದರೆ ಇದು ಹೊರಗಡೆ ಮಾಡೋ ಅಂಥದ್ದು. ಇದಕ್ಕೆ ಪ್ರೀವಿಯಸ್ ನಾನು ರೀಲ್ಸ್ಗೋಸ್ಕರ ಅವನ್ನ ಹೀಗೆ ರೆಡಿ ಮಾಡಿದ್ದೆ. ಸೊ ಅವನು ಇದೇ ಬೇಕು ನನಗೆ, ಈ ಪಾರ್ಟೇ ಮಾಡಿ ಅಂತ ಕೇಳಿದ. ಹಾಗಾಗಿ ಈ ಪಾರ್ಟ್ ಮಾಡಬೇಕಾಯ್ತು. ಆ್ಯಂಡ್ ಮೋರ್ ಓವರ್ ಏನು ಖುಷಿ ವಿಷಯ ಅಂದರೆ ಗುರುವಾರನೇ ಸಿಕ್ಕಿತ್ತು ನಮಗೆ ಈ ಕಾಂಪಿಟೇಷನ್ ಕೂಡ. ಆ್ಯಂಡ್ ನಾವು ಕೂಡ ರಾಯರು ಪಾರ್ಟ್ ಮಾಡಿದ್ದು ಅಂತೂ ನಮಗೆ ಕಂಪ್ಲೀಟ್ ಫುಲ್ಫಿಲ್ ಅನ್ನಿಸ್ತು. ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಆ್ಯಂಡ್ ಇವ್ನು ಹೆಂಗೆ ಕಾಣಿಸ್ತಿದ್ದ ಅಂತ ಹೇಳಿ ನಾನು ಅಪ್ಕಮಿಂಗ್ ವೀಡಿಯೋಸಲ್ಲಿ ನಾನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ ಫೋಟೋಸು. ಸೊ ಆಗ ಎಲ್ಲರೂ ನೋಡಿ ಹೇಳಿ ಹೆಂಗಿತ್ತು ಅಂತ. ಅವನು ಕೂಡ ಎಲ್ಲನೂ ಸ್ಟೇಜ್ ಮೇಲೆ ಏನು ಹೇಳಬೇಕು ಅದನ್ನೆಲ್ಲ ಪ್ರಾಕ್ಟೀಸ್ ಮಾಡಿಸಿ ಬಿಟ್ಟಿದ್ದೆ. ಅವನು ಕೂಡ ಇದನ್ನು ರೆಡಿ ಮಾಡ್ಬೇಕಾದ್ರೆ ಎಲ್ಲ ಕೇಳ್ತಿದ್ದ ಹೆಂಗೆ ಹೇಳಬೇಕು ಏನು ಅಂತ. ಆ್ಯಂಡ್ ಈಗಿರೋ ಮನೆಯಲ್ಲಿ ಎಲ್ಲರೂ ತುಂಬ ಅಕ್ಕಪಕ್ಕ ಪರಿಚಯ ಆಗಿಬಿಟ್ಟಿದ್ದಾರೆ. ಎಲ್ಲರೂ ಕೂಡ ತುಂಬ ಇಷ್ಟಪಡ್ತಾರೆ ನನ್ನ ಮಗನ್ನ. ಬಟ್ ಈಗ ಬೇರೆ ಕಡೆ ಹೋಗ್ತಿರೋದೊಂದು ಬೇಜಾರು ವಿಷಯ ಆದರೂ ಕೂಡ, ಬಟ್ ಸ್ಟಿಲ್ ಮೂವ್ ಆನ್ ಆಗಲೇಬೇಕು. ಹಾಗಾಗಿ ಮನೆ ಶಿಫ್ಟಿಂಗ್ ಮಾಡಲೇಬೇಕಂತ ಡಿಸೈಡ್ ಮಾಡಿ ಮನೆ ಕೂಡ ಹುಡುಕ್ತಾ ಇದ್ದಿದ್ದರಿಂದ ನಾನು ಯಾವುದೇ ಥರ ವೀಡಿಯೋಸ್ ಮಾಡೋಕ್ಕಾಗಿರಲಿಲ್ಲ. ಸ್ವಲ್ಪ ಟೆನ್ಷನ್ಸ್ ಇತ್ತು ಮೈಂಡ್ ಫುಲ್ಲು. ಸೊ ಹಾಗಾಗಿ ನೆಕ್ಸ್ಟು ಈಗ ಆಯಿತು, ಬೇಗ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಟೈಮ್ ಕೂಡ ಆಗ್ತಿತ್ತು. ಆ್ಯಂಡ್ ಸ್ವಲ್ಪ ರಾಯರದ್ದು ಫೋಟೋನೇ ನೋಡಿಕೊಂಡು ಎಕ್ಸಾಕ್ಟಾಗಿರಲಿ ಅಂತ ಹೇಳಿ ನೋಡಿಕೊಂಡು ನಿಧಾನಕ್ಕೆ ಮಾಡ್ತಾಯಿದ್ದೆ.
ಅವನು ಕೂಡ ಅಷ್ಟೇ ಸೈಲೆಂಟಾಗಿ ಕೂತಿರ್ತಾನೆ, ಬಟ್ ಅವನಿಗೂ ಈ ಥರ ಎಲ್ಲ ರೆಡಿ ಆಗೋದಂದರೆ ತುಂಬ ಇಷ್ಟ ಆಗುತ್ತೆ. ನೆಕ್ಸ್ಟು ಇದನ್ನೆಲ್ಲ ನಾನು ಮುಗಿಸ್ಕೊಂಡು ಅವನಿಗೆ ಕಚ್ಚೆ ಉಡಿಸ್ಬೇಕಿತ್ತು. ಕಚ್ಚೆ ವಿಶ್ವ ಅವ್ರೇ ಉಡಿಸ್ತೀನಿ ನಾನೇ ಅಂತ ಹೇಳ್ತಿದ್ರು. ಹಾಗಾಗಿ ಇದು ಜಸ್ಟ್ ಗಂಧ ಇದನ್ನೆಲ್ಲ ಇಟ್ಟು ಕೊಟ್ಟು ಮಾತ್ರ ನಾನು ರೆಡಿ ಮಾಡಿ ಕೊಟ್ಟೆ. ಆ್ಯಂಡ್ ಇದೆಲ್ಲ ಕಂಪ್ಲೀಟ್ ಡ್ರೈ ಆಗಬೇಕು. ಸೊ ಡ್ರೈ ಆದಮೇಲೆ ನಾವು ಕಚ್ಚೆ ಉಡಿಸ್ಬೇಕು. ಹಾಗಾಗಿ ಅದು ಡ್ರೈ ಆಗಲಿಕ್ಕೆ ಸ್ವಲ್ಪ ಹೊತ್ತು ಬಿಟ್ವಿ. ಅವನು ಕೂಡ ಈ ಸರ ಬೇಕು, ಆ ಸರ ಬೇಕಂತ ಹೇಳಿ ತೋರಿಸ್ತಾ ಇದ್ದ. ಅದೆಲ್ಲ ಮುಟ್ಬೇಡಪ್ಪ, ಇವಾಗ ನಾನು ಮುಗಿಸ್ಕೊಡ್ತೀನಿ ಇದನ್ನು, ಸುಮ್ಮನೆ ಇರು ಅಂತೇಳಿ ಮುಗಿಸ್ತಾ ಇದ್ದೆ. ಆ್ಯಂಡ್ ಅಷ್ಟರಲ್ಲಿ ಕಚ್ಚೆ ಕೂಡ ಉಡ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಕಚ್ಚೆ ಕೂಡ ತುಂಬ ಕ್ಲೀನಾಗಿ ಚೆನ್ನಾಗಿಯೇ ಬಂತು. ಗಂಧ ಎಲ್ಲ ಡ್ರೈ ಆಗಿದ್ದ ಮೇಲೇ ನಾವು ಸ್ಟಾರ್ಟ್ ಮಾಡಿದ್ದು. ನೆಕ್ಸ್ಟ್ ಎಲ್ಲ ಆದಮೇಲೆ ಟೈಮ್ ಬೇರೆ ತುಂಬ ಆಗಿತ್ತು. ಸೊ ಹಾಗೆ ಎಲ್ಲ ಅಕ್ಕಪಕ್ಕದವ್ರಿಗೂ ಕೂಡ ತೋರಿಸ್ಕೊಂಡು, ಅವರು ಎಲ್ಲ ಹೇಳಿದರು ರೆಡಿ ಆದಮೇಲೆ ತೋರಿಸಿ ಹೋಗಿ ಅಂತ. ರೆಡಿಯಾಗಿ ನಾವು ಕೂಡ ಹೊರಟ್ವಿ. ಸೊ ಇದು ಬಂದು ಗಾನಭಾರತಿನಲ್ಲಿ ಇದ್ದಿದ್ದು. ಸೊ ಮೈಸೂರಿನಲ್ಲಿರೋರಿಗೆ ಗೊತ್ತಿರುತ್ತೆ ಗಾನಭಾರತಿ ಅಂದರೆ ಯಾವುದಂತ. ಆ್ಯಂಡ್ ಇನ್ನೂ ಯಾರೂ ಅಷ್ಟು ಪೇರೆಂಟ್ಸ್ ಬರಲಿಲ್ಲ. ಅವನ್ನ ಕರ್ಕೊಂಡೋಗಿ ಒಳಗೆ ಬಿಟ್ಟೆ. ಗ್ರೂಪ್ ಫೋಟೋಸ್ ಇತ್ತು, ಹಂಗಾಗಿ ಅವರು ಫೋಟೋಸ್ ತೆಗೆಸ್ಕೊತಿದ್ರು. ಇವ್ರು ಬಂದು ಅನಿತಾ ಮ್ಯಾಮ್ ಆ್ಯಂಡ್ ಜ್ಯೋತಿ ಮ್ಯಾಮ್ ಅಂತ ಚಿಂಟು ಫೇವ್ರೆಟ್ ಟೀಚರ್ಸ್ ಇವರಿಬ್ಬರೂ ಕೂಡ. ಆ್ಯಂಡ್ ಫೋಟೋಸ್ ತೆಗಿತಾ ಇದ್ದಂಗೆ ಅಷ್ಟರಲ್ಲಿ ಎಲ್ಲ ಪೇರೆಂಟ್ಸು ಕೂಡ ಆಲ್ಮೋಸ್ಟ್ ಫಿಲ್ ಆದರು. ಆ್ಯಂಡ್ ನೆಕ್ಸ್ಟ್ ಫಂಕ್ಷನ್ ಕೂಡ ಸ್ಟಾರ್ಟ್ ಆಯಿತು. ಸೊ ಇದು ರೋಟ್ರಿ ಶಿಶುವಾರ ಅಂತ ನಮ್ಮ ಸ್ಕೂಲ್ ನೇಮು. ತುಂಬ ಚೆನ್ನಾಗಿದೆ, ಎಜುಕೇಷನ್ ಅಂತೂ ತುಂಬ ಸೂಪರ್ ಆಗಿದೆ. ಆ್ಯಂಡ್ ನನ್ನ ಮಗ ಕೂಡ ಸ್ಟಾರ್ಟ್ ಮಾಡ್ದೆ ಹೇಳಲಿಕ್ಕೆ. ಅವ್ನು ಸ್ಟೇಜ್ ಮೇಲೆ ಮಾತಾಡ್ತಾನೋ ಇಲ್ವೋ, ನಾನು ಹೇಳ್ಕೊಟ್ಟಿದ್ದೆ ಹೇಳ್ತಾನೋ ಇಲ್ವೋ ಅಂತ ನನಗೆ ತುಂಬ ಡೌಟ್ ಇತ್ತು. ಬಟ್ ತುಂಬ ಫ್ರ್ಯಾಂಕಾಗಿ ಸೂಪರಾಗಿ ಹೇಳ್ದ. ಆ್ಯಂಡ್ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಕೂಡ ಇತ್ತು ಸ್ಪೋರ್ಟ್ಸ್ ಡೇದು. ಸೊ ಹಾಗಾಗಿ ಅದನ್ನು ಕೂಡ ಸ್ಟಾರ್ಟ್ ಮಾಡಿಕೊಂಡ್ರು. ಫ್ಯಾನ್ಸಿ ಡ್ರೆಸ್ ಮುಗಿದ ಮೇಲೆ ಫ್ಯಾನ್ಸಿ ಡ್ರೆಸ್ದು ಬಂದು ಅವರು ಸ್ಕೂಲ್ ಡೇನಲ್ಲಿ ಪ್ರೈಸ್ ಕೊಡ್ತಾರೆ.
ಆ್ಯಂಡ್ ನನ್ನ ಪ್ರಕಾರ ಹೇಳಿದ್ರೆ ಇನ್ನೂ ತುಂಬ ಚೆನ್ನಾಗಿ ಮಾಡಿರೋರು ಇದ್ದಾರೆ ನನ್ನ ಮಗನಕಿನ್ನ.
Frog rice third prize.
ಸೊ ಹಾಗಾಗಿ ಮೇ ಬಿ ಅವ್ರಿಗೆ ಪ್ರೈಸ್ ಬರ್ಬೋದು ಅಂತ ನಾನು ಗೆಸ್ ಮಾಡಿದ್ದೀನಿ. ಆ್ಯಂಡ್ ನನ್ನ ಮಗ ಕೂಡ ಪ್ರೈಸ್ ತೊಗೊಂಡಿದ್ದ ಫ್ರಾಗ್ ರೈಸಲ್ಲಿ. ಸೊ ಅವನಿಗೂ ಆಲ್ the best ಹೇಳ್ತಿದ್ರು ಪಿಂಟು ಸರು. ಆ್ಯಂಡ್ ಪ್ರೈಸ್ ಕೂಡ ಇಸ್ಕೊಂಡ, ಫೋಟೋ ಕೂಡ ತೊಗೊಂಡು ಎಲ್ಲ ಮುಗಿಸ್ಕೊಂಡು ನಾವು ಕೂಡ ಮನೆ ಕಡೆ ಹೊರಟ್ವಿ.
ಫಂಕ್ಷನಲ್ಲಿ.
ಸೊ ನನ್ನ ವ್ಲಾಗ್ ಇವತ್ತಿಂದು ಇಷ್ಟ ಆಗಿತ್ತು. ಸೊ ಮತ್ತೆ ಸಿಗುವ ನೆಕ್ಸ್ಟ್ ವಿಡಿಯೋ ಒಂದಿಗೆ. Thank you for watching.